ನರಸಿಂಹಮೂರ್ತಿ, ವಕೀಲರು ಮತ್ತು ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು. ಇತ್ತೀಚೆಗೆ ನನ್ನನ್ನು ಗೌರವಾನ್ವಿತ ಪರಿಶಿಷ್ಟ ಪಂಗಡದ ಜೆಡಿಎಸ್ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಅನ್ನದಾನಿಯವರ ಆದೇಶದಂತೆ ಮತ್ತು chikkaballapura ಜಿಲ್ಲಾ ಅಧ್ಯಕ್ಷರು ಆಗಿರ್ತಕ್ಕಂಥ ಮುಕ್ತ ಮುನಿಯಪ್ಪನವರ ಶಿಫಾರಸಿನ ಮೇರೆಗೆ ಹಾಗೂ ಗೌರಿಬಿದನೂರು ತಾಲೂಕಿನ ZP Narasimhamurthy ಹಾಗೂ ತಾಲೂಕಿನ ಜೆಡಿಎಸ್ ಪಕ್ಷದ ಅಧ್ಯಕ್ಷರು ಆಗಿರ್ತಕ್ಕಂಥ ಮಂಜುನಾಥ್ ರೆಡ್ಡಿಯವರ ಒಂದು ಶಿಫಾರಸಿನ ಮೇರೆಗೆ ನನ್ನನ್ನು ಪರಿಶಿಷ್ಟ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿ ಒಂದು ಆದೇಶ ಪತ್ರವನ್ನು ಕೂಡ ನೀಡಿರುತ್ತಾರೆ. ಸುಮಾರು ವರ್ಷಗಳಿಂದ ನಾನು ಜೆಡಿಎಸ್ ಪಕ್ಷದಲ್ಲಿ ಅತ್ಯಂತ ನಿಷ್ಠೆಯಿಂದ ಪಕ್ಷದಲ್ಲಿ ದುಡಿದಿರುವ ಕಾರಣ ನನ್ನನ್ನು ಗುರುತಿಸಿ ಇವತ್ತು ಈ ಒಂದು ಹುದ್ದೆಯನ್ನು ನನಗೆ ನೇಮಕ ಮಾಡಿದ್ದಾರೆ. ಈ ನೇಮಕ ಮಾಡಿರ್ತಕ್ಕಂಥ ಹುದ್ದೆ ನನ್ನ ಒಂದು ಸಂಘಟನೆಯ ಚತುರತೆಯಿಂದ ಮತ್ತು ಪಕ್ಷದ ನಿಷ್ಠೆಯಿಂದ ನನಗೆ ಗುರುತಿಸಿದ್ದಾರೆ ಅಂತೇಳಿ ಅವರು ನನಗೆ ಮಾತಲ್ಲಿ ತಿಳಿಸಿದ್ದಾರೆ. ಅವರು ಕೊಟ್ಟಿರ್ತಕ್ಕಂಥ ಈ ಒಂದು ಹುದ್ದೆ ಕರ್ನಾಟಕ ಪ್ರದೇಶದ ಜಾತ್ಯತೀತ ಜನತಾದಳದ ಪರಿಶಿಷ್ಟ ಪಂಗಡದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅವರಿಗೆ ಅತ್ಯಂತ ಧನ್ಯವಾದಗಳನ್ನು ತಿಳಿಸ್ತಾ, ನನಗೆ ಏನು ಜವಾಬ್ದಾರಿ ನೀಡಿದರೆ ಇಡೀ ಜಾತ್ಯತೀತ ಜನತಾದಳದ ಪಕ್ಷದ ಸಂಘಟನೆಯಲ್ಲಿ ಪರಿಶಿಷ್ಟರನ್ನು ಒಗ್ಗೂಡಿಸಿ ಪಕ್ಷವನ್ನು ಬಲಪಡಿಸ್ತಕ್ಕಂಥದ್ದು ಮತ್ತು ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿಯವರು ದೇವೇಗೌಡರ ಒಂದು ಏನು NDA ಜೊತೆ ಸೇರ್ಕೊಂಡಿದ್ದಾರೆ. ಅವ್ರ ಜೊತೆಯಲ್ಲಿ ಸೇರಿ ಇತ್ತೀಚೆಗೆ ಕಳೆದ ಚುನಾವಣೆಗಳಲ್ಲಿ ಅನೇಕ ಚುನಾವಣೆಗಳಲ್ಲಿ ಓಟನ್ನು ಅವ್ರಿಗೆ ಸಲ್ಲಿಸಿದ್ದೀವಿ. ಅದೇ ರೀತಿ ಮುಂದಿನ ಒಂದು ಚುನಾವಣೆಗಳಲ್ಲಿ ಸಹ ನಾವು ಅವ್ರು ಯಾವ ರೀತಿ ಆದೇಶ ಮಾಡ್ತಾರೆ ಆ ರೀತಿ ನಾವು ಪಕ್ಷವನ್ನು ಸಂಘಟಿಸ್ತೀವಿ. ಮತ್ತು ವಿಶೇಷವಾಗಿ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಒಂದು ಸಮಸ್ಯೆಗಳೇನಿದ್ದಾವೆ ಅವರನ್ನು ಗುರುತಿಸಿ ಅತ್ಯಂತ ಪರಿಣಾಮಕಾರಿಯಾಗಿ ಅವರ ಸಮಸ್ಯೆಗಳನ್ನು ಬಗೆಹರಿಸೋಕ್ಕೆ ಜೆಡಿಎಸ್ ಪಕ್ಷದ ವತಿಯಿಂದಲೇ ಪ್ರತಿಭಟನೆಗಳನ್ನು ಹಮ್ಮಿಕೊಂಡು ಅವ್ರಿಗೆ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ. ಉದಾಹರಣೆಗೆ ಎಲ್ಲ ಇಲಾಖೆಗಳಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಬರಬೇಕಾಗಿರ್ತಕ್ಕಂಥ ಸವಲತ್ತುಗಳಲ್ಲಿ ಅನ್ಯಾಯ, ಮಧ್ಯವರ್ತಿಗಳ ಹಾವಳಿಯಿಂದ ಅವ್ರಿಗೆ ಕೈ ತಪ್ಪತಕ್ಕಂಥ ಒಂದು ವಿಚಾರ ಗಮನಕ್ಕೆ ಬಂದಿದೆ. ಅದನ್ನು ಕೂಡ ಸಂಬಂಧಪಟ್ಟ ಎಲ್ಲ ತಾಲೂಕು ಸಹಾಯಕ ನಿರ್ದೇಶಕರನ್ನು ಭೇಟಿ ಮಾಡಿ ಅವರ ಸಮಸ್ಯೆಗಳಿಗೆ ಬಗೆಹರಿಸ್ತೀವಿ. ಹಾಗೂ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಮ್ಮ ಪರಿಶಿಷ್ಟರಿಗೆ ಯಾರು ನಿವೇಶನ ರಹಿತರಿರ್ತಾರೆ ಅವರು ನಿವೇಶನ ಕೊಡಿಸ್ತಕ್ಕಂಥದ್ದು ಮತ್ತು ಅವರ ಸಮಸ್ಯೆಗಳಿಗೆ ಆಲಿಸಿ ಅವರ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಹಿಂದೆನೂ ಮಾಡ್ಕೊಂಡು ಬಂದಿದ್ದೀವಿ. ಮುಂದೆನೂ ಕೂಡ ನಮ್ಮ ತಾಲೂಕು ಜೆಡಿಎಸ್ ಪಕ್ಷದ ಅಧ್ಯಕ್ಷರು ಮತ್ತು ಎಲ್ಲ ತಾಲೂಕಿನ ಜೆಡಿಎಸ್ ಪಕ್ಷದ ಮುಖಂಡರ ಒಂದು ಸಹಕಾರದಿಂದ chikkaballapura ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಮತ್ತು ಅನೇಕ ರಾಜ್ಯದ ವಿವಿಧ ಕಡೆಗಳಲ್ಲಿ ಸಂಚರಿಸಿ ಜೆಡಿಎಸ್ ಪಕ್ಷವನ್ನು ಪರಿಶಿಷ್ಟ ಜಾತಿಯಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ನಾನು ಕಟ್ಟೋದಕ್ಕೆ ನನ್ನ ಪ್ರಾಮಾಣಿಕ ಪರಿಣಾಮಕಾರಿ ಪ್ರಯತ್ನವನ್ನು ಮಾಡಿ ಈ ಪಕ್ಷವನ್ನು ಮುನ್ನಡೆಸ್ತೀನಿ ಅಂಥೇಳಿ. ಮತ್ತು ಇವತ್ತೇನು ನಮ್ಮ chikkaballapura ಜಿಲ್ಲಾ ಕಚೇರಿ ಜೆಡಿಎಸ್ ಪಕ್ಷದ ಕಚೇರಿಯಲ್ಲಿ ಸಭೆ ಸೇರಿ ಏನು ಜಿಲ್ಲಾಧ್ಯಕ್ಷರ ಆದೇಶ ನೀಡಿದರೆ ಅದರಂತೆ ಚಾಚು ತಪ್ಪದೆ ನಾವು ಜೆಡಿಎಸ್ ಪಕ್ಷವನ್ನು ತಳಮಟ್ಟದಿಂದ ಕಟ್ಟೋದಕ್ಕೆ ಅತ್ಯಂತ ನಿಷ್ಠೆಯಿಂದ ಪರಿಣಾಮಕಾರಿಯಾಗಿ ಪ್ರಭಾವವಾಗಿ ನಾವು ಪಕ್ಷವನ್ನು ಮುನ್ನಡೆಸೋದಕ್ಕೆ ಅತ್ಯಂತ ಶ್ರಮ ವಹಿಸ್ತೀವಿ ಅಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ಮನವಿ.